ಯಾರು ನಮ್ಮನ್ನೆಲ್ಲ ಸುಖದಿಂದ ಪೊರೆಯುತ್ತಿದ್ದಾಳೋ ಅಂಥ ಭಾರತ ಮಾತೆಯ ಅಡಿದಾವರೆಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ಭಾರತ ಮಹರ್ಷಿಗಳಿಂದ ಹಿಡಿದು ಇಂದಿನವರೆಗೆ ಯಾರ್ಯಾರು ಕೊಡುಗೆಗಳನ್ನು ನೀಡಿದರೋ ಅಂಥ ಎಲ್ಲ ಮಹನೀಯರನ್ನು ನಮಿಸ್ತೇನೆ. ತಮ್ಮೆಲ್ಲರಿಗೂ ಕೂಡ ಭಾರತ ಸ್ವಾತಂತ್ರ್ಯ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ನಮ್ಮ ದೇಶವನ್ನು ಭಾರತ ಅನ್ನೋದಾಗಿ ಯಾಕೆ ಕರೆದರು, ಅದರ ಹಿಂದಿರುವಂಥ ಕಾರಣ ಏನು ಅನ್ನೋದನ್ನು ಇವತ್ತು ಗಮನಿಸೋಣ. ಈ ದೇಶವನ್ನು ಭಾರತ ಅನ್ನೋದಾಗಿ ಯಾಕೆ ಕರೆದರು ಅನ್ನೋದಕ್ಕೆ ಅನೇಕ ವಿವರಣೆಗಳು ಸಿಕ್ಕಿದರೂ ಕೂಡ ಶ್ರೀರಂಗ ಮಹಾಗುರುಗಳು ನೀಡಿರುವಂತಹ ಈ ಒಂದು ವಿವರಣೆ ಅತ್ಯಂತ ಪ್ರಶಸ್ತವಾಗಿ ಹೊಂದಿಕೊಳ್ಳುವಂಥದ್ದಾಗಿದೆ. ಈ ಭಾರತ ಅನ್ನೋ ಈ ಪದದಲ್ಲಿ ಇನ್ನೆರಡು ಪದಗಳು ಸೇರಿಕೊಂಡಿವೆ, ಭಾಹ ಮತ್ತು ರಥ ಅನ್ನೋದಾಗಿ. ಭಾಹ ಅಂದರೆ ಬೆಳಕು ಅಂತ ಅರ್ಥ. ಬೆಳಕು ಅಂದರೆ ಜ್ಞಾನ. ರತಿ ಎನ್ನುವಂಥ ಪದ ಇದೆ. ಆ ರತಿ ಅಂದರೆ ಅತಿಶಯವಾದಂತಹ ಪ್ರೀತಿಯನ್ನು ರತಿ ಅನ್ನೋದಾಗಿ ಕರೀತಾರೆ. ಅತ್ಯಂತ ಹೆಚ್ಚಿನ ಪ್ರೀತಿಯನ್ನು ರತಿ ಅನ್ನೋದಾಗಿ ಕರೀತಾರೆ. ಆ ರತಿಯುಳ್ಳವನನ್ನು, ಅತಿಶಯವಾದಂತಹ ಪ್ರೀತಿಯನ್ನು ಹೊಂದಿರುವವನನ್ನು ರಥ ಅನ್ನೋದಾಗಿ ಕರೀತಾರೆ. ಯಾರಿಗೆ ಬೆಳಕಿನ ಬಗ್ಗೆ, ಜ್ಞಾನದ ಬಗ್ಗೆ ಅತಿಶಯವಾದಂತಹ ಪ್ರೀತಿ ಇದೆಯೋ ಅವರನ್ನು ಭಾರತರು ಅನ್ನೋದಾಗಿ ಕರೆದರು. ಅಂತಹ ಬೆಳಕಿನ ಬಗ್ಗೆ, ಜ್ಞಾನದ ಬಗ್ಗೆ ಅತಿಶಯವಾದಂತಹ ಪ್ರೀತಿಯನ್ನು ಹೊಂದಿರುವಂತಹ ಜನರು ವಾಸಿಸುವಂಥ ಪ್ರದೇಶವನ್ನು ಕೂಡ ಭಾರತ ಅನ್ನೋದಾಗಿ ಕರೆದರು. ಅಂದರೆ ಜ್ಞಾನದ ಬಗ್ಗೆ ಅತಿಶಯವಾದಂತಹ ಪ್ರೀತಿಯನ್ನು ಹೊಂದಿರುವಂತಹ ಜನರು ವಾಸಿಸುವಂತಹ ಈ ಭೂಪ್ರದೇಶವೂ ಕೂಡ ಭಾರತ ಅನ್ನೋದಾಗಿ ಕರೆಯಲ್ಪಟ್ಟಿತು. ನಿಜವಾಗಲೂ ಇದೊಂದು ಹೆಮ್ಮೆಯ ವಿಷಯ. ಅಂತಹ ಭಾರತದಲ್ಲಿ ಜ್ಞಾನವನ್ನು ಪ್ರೀತಿಸುವಂತಹ ಜನರು ಹೆಚ್ಚೆಚ್ಚು ಬೆಳೆಯಲಿ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡೋಣ ಅನ್ನೋದಾಗಿ ಆಶಿಸ್ತಾ ಈ ಒಂದು ಸಂದರ್ಭದಲ್ಲಿ ಆ ಭಾರತ ಮಾತೆಯನ್ನು ಕುರಿತು ಇರುವಂಥ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತೇನೆ. ಪ್ರಕೃತ್ಯಾ ಸುರಮ್ಯಂ ವಿಶಾಲಂ ಪ್ರಕಾಮಂ ಸರಿತ್ತಾರಹಾರೈಃ ಲಲಾಮಂ ನಿಕಾಮಂ ಹಿಮಾದ್ರಿಲ್ಲಲಾಟೆ ಪದೇ ಚೈವ ಸಿಂಧುಃ ಪ್ರಿಯಂ ಭಾರತಂ ಸರ್ವದಾ ದರ್ಶನೀಯಂ ಪ್ರಿಯಂ ಭಾರತಂ ಸರ್ವದಾ ದರ್ಶನೀಯಂ ಧನಾನಾಂ ನಿಧಾನಂ ಧರಾಯಾಂ ಪ್ರಧಾನಂ ಇದಂ ಭಾರತಂ ದೇವಲೋಕೇನ ತುಲ್ಯಂ ಯಶೋ ಯಸ್ಯ ಶುಭ್ರಂ ವಿದೇಶೇಷು ಗೀತಂ ಪ್ರಿಯಂ ಭಾರತಂ ತತ್ಸದಾ ಪೂಜನೀಯಂ ಪ್ರಿಯಂ ಭಾರತಂ ತತ್ಸದಾ ಪೂಜನೀಯಂ. ಅನೇಕೇ ಪ್ರದೇಶಾ ಅನೇಕೇ ಚ ವೇಷಾಃ ಅನೇಕಾನಿ ರೂಪಾಣಿ ಭಾಷಾ ಅನೇಕಾಃ ಪರಂ ಯತ್ರ ಸರ್ವೇ ವಯಂ ಭಾರತೀಯಾಃ ಪ್ರಿಯಂ ಭಾರತಂ ತತ್ಸದಾ ರಕ್ಷಣೀಯಂ ಪ್ರಿಯಂ ಭಾರತಂ ತತ್ಸದಾ ರಕ್ಷಣೀಯಂ. ವಯಂ ಭಾರತೀಯಾಃ ಸ್ವದೇಶಂ ನಮಾಮಃ ಪರಂ ಧರ್ಮಮೇಕಂ ಸದಾ ಮಾನಯಾಮಃ ತದರ್ಥಂ ಧನಂ ಜೀವನಂಚಾರ್ಪಯಾಮ ಪ್ರಿಯಂ ಭಾರತಂ ಮೇ ಸದಾ ವಂದನೀಯಂ ಪ್ರಿಯಂ ಭಾರತಂ ಮೇ ಸದಾ ವಂದನೀಯಂ ಪ್ರಿಯಂ ಭಾರತಂ ಮೇ ಸದಾ ವಂದನೀಯಂ. ವಂದೇ ಮಾತರಂ.